ಯಥಾರ್ಥಿಗಳು ಹೋಗ ಸ್ಥಳ ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಜಾಗ ಭಾಳ ಎಚ್ಚರಿಕೆಯಿಂದ ಇರಬೇಕು ಇಂಟೆಲಿಜೆನ್ಸ್ ಫೈಲು ಸೆಕ್ಯೂರಿಟಿ ಫೈಲು ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗಲಿಲ್ಲ ಅವ್ರಿಗೆ ಜನ ನಂಬಿಕರ ಕೊಡಲಿಲ್ವಲ್ಲ

ಅವರು ಬಂದಿಲ್ಲ ಅವ್ರು ಬಂದ ಮೇಲೆ ಮಾತಾಡ್ತಾರೆ ಕನ್ನಡಿಗರೇಲ್ಲ ಅನಿವಾರ್ಯತೆ ಕಾಣ್ತಾ ಇದೆ ಕನ್ನಡಿಗರೇಲ್ಲ ಎಲ್ಲರೂ ಕರ್ಕ ಬಂದಿದ್ದಾರೆ ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದೆ ಅನ್ ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದ್ಯಾ ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ ಈ ಕ್ರಮಗಳು ತಗೋಬೇಕು ಅಷ್ಟೇ ಭದ್ರತಾ ವ್ಯವಸ್ಥೆಯನ್ನ ಈ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸಿ ನಾವು ಯುದ್ಧದ ಪರ ಇಲ್ಲ ನಾವು ಶಾಂತಿ ಇರಬೇಕು ಜನರಿಗೆ ಭದ್ರತೆ ಇರಬೇಕು ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು ಇಲ್ಲಿ ಯಾರಿದ್ರು ಕೂಡ ವಿಲ್ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂತ ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ ಅಲ್ಲಿ ಜಾಸ್ತಿ ಇದ್ದರು ಮೇಡಮ್ ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ ಸರ್ವಪಕ್ಷಗಳ ಸಭೆಯನ್ನ ಕರೆದುಬಿಟ್ಟು ಹಾಂ ಧಾರ್ಮಿತ್ರಿ ಇರಬೇಕಲ್ವಾ ಹಾಂ ಅವ್ರು ಬಿ ಆರ್ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ದಾರೆ ಇಂಪಾರ್ಟೆಂಟು ಯಾವ್ದು ಇಂಪಾರ್ಟೆಂಟ್ ಅಪ್ಪ ಈಗ ಏನ್ ಮಾಡ್ತಾ ಇದಾರೆ ಜನಗಳಿಗೆ ಟೋಪಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಟೋಪಿ ಹಾಕೋದು

ಸರಿ ಇಪ್ಪತ್ತನೇ ಬಾರಿ ಕ್ಯಾಮ್ರಾ ತಗರಕ್ಕೆ ಹೋಗ್ಬಿಟ್ಟು ಒಂದು ಇಡೀ ಕಳಂಕನ ನೀವು ತೊಲಗಿದೀರಿ ಮೊದಲನೇ ಸಾರಿಗೆ ತೊಡ್ದೋಯ್ತು ಬಸ್ ಸಾರಿ ಓದೋದಕ್ಕಲ್ಲ ಮೊದಲನೇ ಸಾರಿ ಓದೋದಕ್ಕಿಲ್ಲ ತೊಲತು ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರು ಒಪ್ಕೊಂಡಿದ್ದಾರೆ ಭದ್ರತಾ ವೈಫಲ್ಯ ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರೇ ಒಪ್ಪಿಕೊಂಡಿದ್ದಾರೆ ಅಂತ ನಾನು ಸತ್ಯನೇ ಹೇಳಿದ್ದೀನಿ ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನು ಸರ್ಮಾಡೋ ಸರಿಯಾಗಿ ಮಾಡಬೇಕಾಗಿತ್ತು ಯಾತ್ರಾರ್ಥಿಗಳು ಹೋಗಂಥ ಸ್ಥಳ ಮತ್ತು ಹಿಂದೆ ಪುಲ್ವಾಮಾದಲ್ಲಿ ನಲ್ವತ್ತು ಜನ ಸೈನಿಕರು ಸತ್ತೋಗಿದ್ದಂಥ ಜಾಗ ಇವ್ರಿಗೆ ಭಾಳ ಎಚ್ಚರಿಕೆಯಿಂದ ಇರಬೇಕು ವಿರಿಸ್ ಎ ಇಂಟಲಿಜೆನ್ಸ್ ಫೈಲು ಸೆಕ್ಯೂರಿಟಿ ಫೈಲು ಅಂದರೆ ಜನಕ್ಕೆ ಅಲ್ಲಿ ಭದ್ರತೆ ಜನ ಕಾಣಪತ್ರ ಅತಿ ಅತಿ ಜನ ಹೋಗ್ಬಿಟ್ರು ಹಾಂ ಭಾಳ ಭದ್ರತೆ ಜನ ಅಂತ ಜನ ಹೋಗ್ಬಿಟ್ರು ಅವ್ರನ್ನ

ಅವ್ರನ್ನ ಕಳಿಸಿದೆ ನಾನು ಸಂತೋಷ್ ಲಾಡ್ ಅವ್ರನ್ನ ನಾನು ಮಹದೇಶ್ ಭೇಟಿ ಕೊಟ್ಟಿದ್ದ ಅವರು ಬಂದಿಲ್ಲ ಅವ್ರು ಬಂದ್ಮೇಲೆ ಮಾತಾಡ್ತಾರೆ ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ನಾವು ವಿದ್ಯುತ್ ಪರ ಇಲ್ಲ ನಾವು ಶಾಂತಿ ಇರಬೇಕು ಜನರಿಗೆ ಭದ್ರತೆ ಇರಬೇಕು ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು ಇಲ್ಲಿ ಯಾರಿದ್ರು ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥ ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ ಇನ್ನೂ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ ಅಲ್ಲೇ ಜಾಸ್ತಿ ಸರ್ವಪಕ್ಷಗಳ ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ ಪ್ರಧಾನಮಂತ್ರಿ ಇರಬೇಕಲ್ವಾ

ಹದಿನಾರು ಕೋಟಿ ಬೇಕು ಅಂತ ಫೆಬ್ರವರಿ ಒಂದನೇ ತಾರೀಕು ಕೋಟಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ